ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದರೆ ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂಥೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸನ್ಮಾನ್ಯ ಡಿ ಕೆ ಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು ಅದು ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ ಈ ಥರ ಸದನ ನಡೆಯೋ ಹಾಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನು ಗೂಂಡಾ ರಾಜ್ಯ ನಡೀತಾ ಇದೆ ಇದು ಹಂಗಾರೆ ಯಾರು ಬೇಕಾದರೂ ಏನು ಹೇಳ್ಬೋದು ಈಗ ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ರೀ ಹೇಳ್ಬಿಡ್ತೀನಿ ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವು ಯಾರೂ ನಾವು ಕೊಲೆಗಡ್ಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನಾ ಸಾಧ್ಯ ಹೇಳಿ ನೀವೇ ಇಲ್ಲೆಲ್ಲರೂ ಇದ್ದಾರೆ ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು ಸದನ ನಡೆಯುವಾಗ ಈ ಥರ ಅವನು ಅವ್ನು ಅವ್ನ ಮೇಲೇನು ಎಸ್ ಐ ಟಿ ರಚನೆ ಮಾಡ್ತೀರಾ ಈಗ ಅವ್ನಿಗೊಂದು ಒಂದು ಮುಸ್ಕ್ ಹಾಕ್ತೀರಾ ಇನ್ನೊದ್ನೈದ ಹದಿನೈದು ದಿನ ಅದೇ ಸೀರಿಯಲ್ ನಡೀತತ್ತ ಅವನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು ಏನು ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ

ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು ತಮ್ಮ ಮೌನವಾಗಿ ಏನಿಲ್ಲ ಅಲ್ಲ ಸದಿಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಸದ್ ಕೊಡದಿರ ಎಲ್ಲೂ ಕೃಷಿ ಮರ್ಯಾದ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ ಇಫ್ ದ ಗೌರ್ಮೆಂಟ್ ಕೆ ನಾಟ್ ಟೇಕ್ ಇಮಿಡಿಯೇಟ್ ಆಕ್ಷನ್ ಏನಿದು ಅಲೋ ಗೆಟ್ ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ ಗೌರ್ಮೆಂಟ್ ಟಾಲ್ರೇಟ್ ಸರ್ಕಾರ ಒಂದೇ ನಿಮಿಷ ಅಧ್ಯಕ್ಷರೇ ಅಲ್ಲ ಸಾರ್ ಒಂದೇ ನಿಮಿಷ ಈಗ ಇದ ಮುಂದುವರಿದ ಭಾಗವಾಗಿ ಕಳಸರಿ ನಾನು ಒಬ್ಬ ಅಡ್ವೊಕೇಟ್ ಈ ಥರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ ಜಗದೀಶ್ ಅಂತೇಳಿ ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಅದಾದ ಅದಾದಮೇಲೆ ನೆಕ್ಸ್ಟ್ ಹೇಳ್ತಾನೆ ಒಬ್ಬ ಅಯೋಗ್ಯ ಮಾತಾಡೋಣ ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವನು ಮಾತಾಡೋನೇ ಅಂತೇಳಿ ಒಂದು ಮಾತಾಡೋಣ ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ ಪಕ್ಷದ ಪರವಾಗಿಲ್ಲ ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ ತಾವು ಹೋಗ್ತೀರಿ ನನ್ನೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ ಮೇಲೆ ನೂರು ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೇ ಅಂತೇಳಿ ಓಪನ್ ಆಗಿ ಹೇಳ್ದೆ ಅದು ಹೋಗಲಿ ನಿನ್ನೆ ಅಲ್ಲೆಲ್ಲ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಹಳಾಡ್ಸಂದ್ರದ್ದು ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು ಈ ಜಾಗ ಧರ್ಮಸ್ಥಳದವ್ರದು ವೀರೇಂದ್ರ ಹೆಗಡೆ ಅವ್ರ ಫ್ಯಾಮಿಲಿದು ಇವನು ಡಿನೋಟಿಫಿಕೇಶನ್ ಮಾಡಿಬಿಟ್ಟು ಬೇರೆಯವ್ರಿಗೆ ಮಾರ್ಸವನೇ ಅಂತೇಳಿ ಮಾಡೋನು ದಿನ ಅದು ಇದೆ ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂಥ ವಿಚಾರಗಳು ಕೂಡ ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು ಅದಕ್ಕೆ ನಾನು ಹಕ್ಕು ಚ್ಯುತಿದು ರೆಕಾರ್ಡ್ ಸಮೇತ ಕೊಡ್ತಾ ಇದ್ದೀನಿ ದಯವಿಟ್ಟು ತಾವಿಲ್ಲಿ ಹಕ್ಕು ಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ಮರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ ಈಗ ಅನೌನ್ಸ್ ಮಾಡಬೇಕು ಮನೆ ವಿಶ್ವನಾಥ್ರವರು ಮೂವ್ ಮಾಡೋದ್ರ ಬಗ್ಗೆ ಪ್ರಾಸ್ತಾಪ ಮಾಡಿದರು ಅವರ ಹಕ್ಕದು ಸದನದಲ್ಲಿ ನಮಗಿರ್ತಕ್ಕಂಥ ದೊಡ್ಡ ಹಕ್ಕಂದರೆ ಪ್ರಿವಿಲೇಜ್ ಮೋಷನ್ ಅದಕ್ಕೆ ನಿಯಮಾವಳಿಗಳಿವೆ ಆ ನಿಯಮಾವಳಿಗಳಂತೆ ಅವರು ನೋಟಿಸ್ ಕೊಡಲಿ ಅದನ್ನು ಸದನ ಇಂಥ ಪ್ರಕರಣಗಳನ್ನಂತು ನೀವು ಅದೇನೋ ಹೇಳಿದಾರಲ್ಲ ಅದು ಯಾರೋ ಒಬ್ಬರು ಇಂಥವನು ಮಾತನಾಡಿದಾನೆ ಸದನಕ್ಕೆ ಆಗಿರ್ತಕ್ಕಂಥ ಹೌದು ಹೌದದು ಆದ್ದರಿಂದ ಅದನ್ನು ನೀವು ನೋಟಿಸ್ ಕೊಡಿ ನಿಯಮನ ಪ್ರಕಾರ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆಯನ್ನು ಸರ್ಕಾರನು ಮಾಡುತ್ತೆ ಮಾನ್ಯ ಸಭಾಧ್ಯಕ್ಷರು ಅಂಥ ನೋಟಿಸ್ಗಳನ್ನು ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ ಇಲ್ಲ ಇಲ್ಲ ಪರಮೇಶ್ವರ್ ಈಗ ಅಲ್ಲ ಇದಕ್ಕೆ ಸಂಬಂಧ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ನಾ ಸಮಿತಿಗೆ ವಹಿಸ್ತೇನೆ ಚರ್ಚಿಸ್ತೀನಿ ಅದು ಆಯ್ತಲ್ಲ ಸರ್ ವಿಶ್ವನಾಥದ್ದು ಆಯ್ತು ಅವರು ಗೃಹ ಸಚಿವರು ಹೇಳ್ತಾರೆ ನಾನು ಮುಖ್ಯಮಂತ್ರಿ ಮೇಲೆ ಹೇಳಿಲ್ಲ ಪ್ರಮುಖರ ಮೇಲೂ ಹೇಳಿದ್ದಾರೆ ಮುಖ್ಯಮಂತ್ರಿ ಸರ್ಕಾರ ನಡೆಸ್ತಾರೆ ನಿಮ್ ಬಗ್ಗೆ ಹೇಳ್ತಾ ಇದಾರೆ ಅಂತ ಹೇಳ್ತಾರೆ ನಮ್ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ ಪಾರ್ಟಿ ಎಚ್ಚರಿಕೆ ತಗೊಳ್ತೀನಿ ಅವ್ರು ಯಾರೋ ನೋಡಿದ್ದೀನಿ ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತನೂ ಹೇಳಿದ್ದಾರೆ ನಾನು ಕೇಳಿದೀನಿ ಇನ್ಕ್ಲೂಡಿಂಗ್ ನಂಬರ್ ಐ ನೋ ದ ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ ನನಗೂ ನನ್ನ ಬಗ್ಗೆನೂ ಮಾತಾಡಿದರೆ

ನಿಮ್ಮದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ನನಗೆ ಹೇಳಿದೆ ಅದಕ್ಕೆ ಇಮಿಡಿಯೇಟಿಗೆ ಹೋಮ್ ಮಿನಿಸ್ಟ್ರಿಗೆ ಏನು ಡೈರೆಕ್ಷನ್ ಕೊಡಬೇಕು ಅವ್ರು ಕೊಟ್ಟಿದ್ದಾರೆ ಅದನ್ನು ಈ ಅಸೆಂಬ್ಲಿಲಿ ಚರ್ಚೆ ಮಾಡೋದಿಲ್ಲ ಬೇರೆ ಅವ್ರ ಕೈಲಿ ಅಧಿಕಾರ ಇದೆ ಅದಕ್ಕೆ ಅಧಿಕಾರದಲ್ಲಿ ಏನು ಮಾಡಬೇಕು ಅದಕ್ಕೆ ಮಾಡಲಿ ಆ ಭಾಷೆಯೆಲ್ಲ ನಾನು ನೋಡಿದ್ದೀನಿ ಇವತ್ತು ಬೆಳಗ್ಗೆ ಬಿ ಜೆ ಪಿ ನ್ಯಾಷನಲ್ ಸೆಕ್ರೆಟ್ರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದ್ದೀನಿ ಭಾಳ ನನ್ನ ನಮಗೂ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು ನನಗೂ ಅದನ್ನೆಲ್ಲ ದೋ ಆಮ್ ನಾಟ್ ಹೋಮ್ ಮಿನಿಸ್ಟರ್ ಬಟ್ ಸ್ಟಿಲ್ ಆರ್ ಶೇರಿಂಗ್ ಲಾಟ್ ಆಫ್ ಇನ್ಫರ್ಫೆಷನ್ ಟು ಮಿ ಲೈಕ್ ಯು ಪಿ ಪಿ ಎಲ್ ಸೊ ಇಲ್ಲಿ

ತಾರೆ ವಿಚಾರಗಳು ಬಂದಾಗ ತಾವು ಭಾಳ ಜೋರು ಜೋರಾಗಿ ಮಾತಾಡ್ತೀರಿ ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು ಅಲ್ಲ ಏನು ಯಾಷ್ಟು ಮಾತಾಡ್ಲಿಕ್ಕೆ ನನಗೆ ಅರ್ಥ ಆಗ್ತಾ ಇಲ್ಲ ಬಾ ನಿಮಗೆ ನಿಮಗೆ ಅರ್ಥ ಆಗ್ತಾನೇ ಇಲ್ಲ ನೀವು ಈ ರೀತಿ ಹೇಳೋದು ನೋಡಿ 48 ಗಂಟೆ ಆಗಿದೆ ಸ್ಟೇಟ್ಮೆಂಟ್ ಕೊಟ್ಟು 48 ಗಂಟೆ ಆಗಿದೆ 48 ಗಂಟೆ 48 ಅವರ್ಸ್ ನೋಡಿ ನೀವು ಗೃಹ ಸಚಿವರಾಗಿದ್ದರೆ ಕೆಲಸ ಮಾಡಿದ್ದೀರಿ ಸರ್ಕಾರದಲ್ಲಿ ಭಾಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದ್ರಿ ಅಲ್ಲ ನಂಬರ್ ಒನ್ ಗೃಹ ಸಚಿವ ಹೆಂಗ್ ಆಕ್ಷನ್ ತಗೋಬೇಕಿತ್ತು ಆಯ್ತು ದೇಶದ ನಂಬರ್ ಒನ್ ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು ಮಿನಿಟ್ ಅಲ್ಲಿ ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು ಅವಾಗ ನಿಮ್ಮ ನಂಬರ್ ಒನ್ ಅಂತ ನಂಬರ್ ಹೇಳ್ಬೇಕು ನಾವು ಸುನಿಲ್ ಅವರು ನೀವು ಏನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ ಆಯ್ತಾ ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ ಆ ವ್ಯಕ್ತಿ ಮೇಲೆ ಈಗಾಗ್ಲೆ ಹತ್ತಾರು ಕೇಸ್ಗಳಿದ್ದಾವೆ ನಾವು ಖಂಡಿತವಾಗಿ ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನ ತಗೊಂಡು ಆದ್ರಿಂದ ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ ಆ ಕಾನೂನನ್ನು ಚಲಾಯಿಸ್ತೀವಿ ಅವನಿಗೆ ಏನು ಶಿಕ್ಷೆ ಮಾಡಬೇಕೋ ಮಾಡ್ತೀವಿ ಯಾವ ಮುಲಾಜಿಲ್ದೇ ಮಾಡ್ತೀವಿ ಶಿವಕುಮಾರ್ ಅವರು ಚೆನ್ನಾಗಿ ಗೊತ್ತಿದೆ ಐ ಥಿಂಕ್ ನಾಲ್ಕು ವರ್ಷದ ಹಿಂದೆ ಸುಳ್ಯಾದ ಒಬ್ಬ ವ್ಯಕ್ತಿ ಅಂದಿನ ಎನರ್ಜಿ ಮಿನಿಸ್ಟ್ರಿಗೆ ಫೋನಲ್ಲಿ ಮಾತಾಡ್ದ ಮಾತಾಡ್ಬಿಟ್ಟು ಭಾಳ ಅವನ ಉದ್ವೇಗ ಅಂತ ತೋರಿಸ್ಕೊಂಡ ಮಾರದ ದಿವಸ ಪೊಲೀಸರು ಅವ್ರ ಮನೆಗೆ ಹೋಗಿ ಹೆಂಚು ತೆಗೆದು ಇಳಿದು ಅವನನ್ನು ಅರೆಸ್ಟ್ ಮಾಡಿದ್ರು ಸುಳಿಯಾದಲ್ಲಿ ಆ ಎನರ್ಜಿ ಮಿನಿಸ್ಟರ್ ಅಷ್ಟು ಪವರ್ಫುಲ್ಲು ಅವ್ನು ಮಾಡಿದ ಎನರ್ಜಿ ಮಿನಿಸ್ಟ್ರಿಗೆ ಫೋನಲ್ಲಿ ಮಾತ್ರ ಈ ವ್ಯಕ್ತಿ ಎಲ್ಲ ಚಾನೆಲ್ಗಳ ಮುಂದೆ ಮುಖ್ಯಮಂತ್ರಿಗಳ ಬಗ್ಗೆ ಈ ವಿಶೇಷಣ ಕೊಟ್ಟು ಇಷ್ಟು ಮರ್ಡರ್ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂದಾಗಲೂ ಕೂಡ ನೀವು ತಕ್ಷಣ ಕ್ರಮ ತಗೊಳ್ಳದೇ ಇದ್ರೆ ಏನು ಸರ್ಕಾರ ಅಷ್ಟು ಹೋಪ್ಲೆಸ್ ಅಂತೂ ಹೆಲ್ಪ್ಲೆಸ್ ಅಂತ ಅಂದ್ಕೊಂಡಿದ್ದೀರಾ ಅಂತ ನೀವು ಕೇಳಿದ್ರೆ ಹೆಲ್ಪ್ಲೆಸ್ ಅಂತ ನಾವು ಈವನ್ ಆಫ್ ದ ಫಾರ್ಟಿ ಏಟ್ ಏನ್ ನಾನೀಗ ಕ್ರಮ ತಗೊಳ್ತೀನಿ ಸುಮ್ಮನೆ ಏನ್ ಕೂತಿಲ್ಲ ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ ಕ್ರಮ ತಗೊಂಡೇ ತಗೊಳ್ತೀವಿ